ನೈಋತ್ಯ ಪದವೀಧರರ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿರುವ ರಘುಪತಿ ಭಟ್ ಅವರ ಪರ ಮಾಜಿ ಸಚಿವ KS. Eshwarappa ಭರ್ಜರಿ ಪ್ರಚಾರ ಕಾರ್ಯ ಕೈಗೊಂಡಿದ್ದಾರೆ. ಮಂಗಳೂರಿನಲ್ಲಿ ಈ ದಿನ ಅವರು ಪ್ರಚಾರ ಕಾರ್ಯವನ್ನು ನಡೆಸಿದರು. ವಿವಿಧ ಕಾಲೇಜುಗಳಿಗೆ ತೆರಳಿ ಈಶ್ವರಪ್ಪನವರು ರಘುಪತಿ ಭಟ್ ಪರ ಮತಯಾಚನೆ ಮಾಡಿದರು.
ಏನನ್ಸುತ್ತೆ ಎಲ್ಲ ರಘುಪತಿ ಭಟ್ರು ಕೊಡ್ತಾರ? ಬನ್ನಿ, ಈ ಕಡೆ ಬನ್ನಿ, ಬನ್ನಿ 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 ಬನ್ನಿ, ಒಳ ಬನ್ನಿ, ಪರವಾಗಿಲ್ಲ. ನಾನು ಈಶ್ವರಪ್ಪ ಅಂತ ನಾನು ಗೊತ್ತು. ಹಾಗಾಗಿ ರಘುಪತಿ ಭಟ್ ಅವರು ಪದವೀಧರ ಕ್ಷೇತ್ರ ಚುನಾವಣೆ ನಿಂತಿರ್ಬೇಕಾದ್ರೆ ಅವ್ರ ಪರ ಓಟ್ ಕೇಳಕ್ಕೆ ಬಂದಿದ್ದೇನೆ. ದಯವಿಟ್ಟು ನೀವೆಲ್ಲ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಓಟ್ ಕೊಡಬೇಕು. ಹೇಳ್ಕೊಡ್ತೀನಿ.
ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ನಂತರ ವಿಧಾನ ಪರಿಷತ್ ಚುನಾವಣೆ ಕಣ ರಂಗೇರಿದ್ದು ಅಭ್ಯರ್ಥಿಗಳು ಮತಬೇಟೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ಈ ದಿನ ಕೆಎಸ್ ಈಶ್ವರಪ್ಪನವರು ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿರುವಂತಹ ರಘುಪತಿ ಭಟ್ ಪರ ಮಂಗಳೂರಿನಲ್ಲಿ ಮತಯಾಚನೆ ಮಾಡಿದರು. ನಗರದ ವಿವಿಧ ಶಾಲಾ ಕಾಲೇಜುಗಳಿಗೆ ತೆರಳಿ ರಘುಪತಿ ಭಟ್ ಪರ ಮತಯಾಚಿಸಿದ್ದಾರೆ.
ಆಯ್ತು, ಗಾಡಿ ಹಾಕಿ.
ಇಲ್ಲಿ ಮತ್ತೆ
ರಾಜಕಾರಣ ಬಂದ್ರೆ ಹಿಂಗೆ
ಹೌದು, ಚೇಂಜಸ್ ಅಷ್ಟೇ.
ಬರ್ತೇನೆ.
ಆಯ್ತು ಸರ್, thank you, thank you.
ಪೂರ ಸಹಕಾರ ಬೇಕು. ಬೇರೆ ಸ್ಟಾಫ್ ಇದ್ದಾರೆ.
Staff ಬನ್ನಿ ಬನ್ನಿ, ಎಲ್ಲ ಬನ್ನಿ ಸರ್.
ಎಲ್ಲ. ನಮಸ್ಕಾರ, ನಮಸ್ಕಾರ.
ಫಿಸಿಕಲ್ ಡೈರೆಕ್ಟರ್ ಸರ್ ಅವರು, ಕನ್ನಡ ಲೆಕ್ಚರರ್ಸ್ನವರು.
ನಮಗೆ ಫಿಸಿಕಲ್ ಡೈರೆಕ್ಟರ್ಗೂ ಕನ್ನಡಕ್ಕೂ ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ.
ಮೆಲ್ಲ ಮೆಲ್ಲ ದೀಪಿಕಾ.
ಅಲ್ಲಿದ್ದೆ ನಾನು ರಘುಪತಿ ಭಟ್ ಅವರ ಪರವಾಗಿ ಓಟ್ ಕೇಳಕ್ಕೆ ಬಂದಿದ್ದೇನೆ. ನೀವೆಲ್ಲ ಸಹಕಾರ ಕೊಡಬೇಕು ಪದವೀಧರ ಕ್ಷೇತ್ರದಲ್ಲಿ.
ಎಸ್.
First preference.
ಆಯ್ತು.
ನಂಬರ್ 7 ಅಲ್ಲಿ ಇದ್ದಾರೆ ರಘುಪತಿ ಭಟ್. ಹೌದು, ಚಿಹ್ನೆ ಇರೋದಿಲ್ಲ ಇದರಲ್ಲಿ.
ಹಾಂ, ಹೌದು. ಆಯ್ತು ಆಯ್ತು.
ಹೌದು, ನಿಮ್ಗೆ ಎರಡು ಇದೆ, ಒಂದು ಗ್ರಾಜುಯೇಟ್ಸ್ ಇದೆ, ಟೀಚರ್ಸ್ ಇದೆ.
ಹೌದು.
ಹಾಂ.